ಈಗ ಬಹುಮುಖ್ಯವಾಗಿ ಕಟಕ ರಾಶಿಯ ಲಗ್ನದವರಿಗೆ ಈ ಸೂರ್ಯಗ್ರಹಣದ ಪ್ರಭಾವದಿಂದ ಯಾವೆಲ್ಲ ವಿಚಾರಗಳನ್ನು ನಾವು ನೋಡ್ಬೋದು ಅನ್ನುವಂಥದ್ದನ್ನು ನಾವು ನೋಡೋಣ. ಬಹುಮುಖ್ಯವಾಗಿ ಮೊದಲು ಗ್ರಹ ಸ್ಥಿತಿಗಳನ್ನು ತಿಳಿದುಕೊಳ್ಳೋಣ. ಕಟಕ ರಾಶಿಯ ಮೇಲೆ ರಾಹುವಿನ ದೃಷ್ಟಿ ಇರುವಂಥದ್ದನ್ನು ನಾವು ನೋಡ್ಬೋದು. ಇದರ ಜೊತೆ ಜೊತೆಗೆ 12ನೇ ಮನೆಯಲ್ಲಿ ಕುಜನ ಇರುವಂಥದ್ದು, 3ನೇ ಮನೆಯಲ್ಲಿ ಕೇತು ಇರುವಂಥದ್ದು, ನಂತರ 9ನೇ ಮನೆಯಲ್ಲಿ 6 ಗ್ರಹಗಳು ಸ್ಥಿತರಾಗಿರುವಂಥದ್ದು. ರವಿ, ಚಂದ್ರ, ಬುಧ, ಶುಕ್ರ ಮತ್ತು ಶನಿ, ರಾಹು, ಇಷ್ಟು 6 ಗ್ರಹಗಳು 9ನೇ ಮನೆಯಲ್ಲಿ ಸ್ಥಿತರಾಗಿದ್ದು, 11ನೇ ಮನೆಯಲ್ಲಿ ಗುರು ಸ್ಥಿತನಾಗಿರುವಂಥದ್ದನ್ನು ನಾವು ನೋಡ್ತೇವೆ. ಇಲ್ಲಿ ಲಕ್ ಫ್ಯಾಕ್ಟರ್ ಅನ್ನೋಂಥದ್ದು ಜಾಸ್ತಿ ವರ್ಕ್ ಆಗ್ತದೆ. ನಿಮ್ಮ ಹಿರಿಯರು ಅಥವಾ ನಿಮ್ಮ ತಂದೆಯವರು ನಿಮಗೆ ಹೆಚ್ಚಿನ ಅನುಕೂಲಗಳನ್ನು ಮಾಡುವಂಥದ್ದು. ವಿದ್ಯಾಭ್ಯಾಸದಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ನಿಮ್ಮ ಲೆಕ್ಚರರ್ಸ್ಗಳು ಅಥವಾ ಟೀಚರ್ಸ್ಗಳು ನಿಮ್ಮ ಮೇಲೆ ಒಂಥರ ಪ್ರೀತಿಯನ್ನು ತೋರುವಂಥದ್ದಾಗ್ತದೆ. ಜಾಬು ಚೇಂಜಿಂಗನ್ನು ಯಾರೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ನಿಮಗೆ ಹೆಚ್ಚಿನ ಉತ್ತಮವಾದ ಸಮಯ ಇದಾಗಿದೆ ಅಂತಲೇ ಹೇಳ್ಬೋದು. ದೈವಾನುಗ್ರಹದ ಅನುಕೂಲ ನಿಮಗಿರೋದ್ರಿಂದ ಎಲ್ಲ ರೀತಿಯ ಧರ್ಮ ಕಾರ್ಯಗಳನ್ನು ನೀವು ಮಾಡ್ಬೋದಾಗಿರುತ್ತೆ. ಹಾಗಾಗಿ ಧಾರ್ಮಿಕ ಭಾವನೆಯಿಂದ ನಡ್ಕೊಳ್ಳೋ ಅಂಥದ್ದು, ದೊಡ್ಡವರಿಗೆ ಗೌರವಯುತವಾಗಿ ನಡ್ಕೊಳ್ಳೋ ಅಂಥದ್ದು, ಮತ್ತು ಎಲ್ಲ ಒಳ್ಳೆಯ ವಿಚಾರಗಳನ್ನು ನೀವು ಮಾಡೋದ್ರಿಂದ ಈ ಸೂರ್ಯಗ್ರಹಣದಿಂದ ಒಳ್ಳೆಯ ಫಲಿತಾಂಶಗಳನ್ನು ನೀವು ಹೊಂದುತ್ತೀರ. ಹಾಗಾಗಿ ಬಹುಮುಖ್ಯವಾಗಿ ಇದರ ಪರಿಹಾರವಾಗಿ ನೀವು ತೊಗರಿ ಕಾಳನ್ನು ದಾನವಾಗಿ ನೀಡೋ ಅಂಥದ್ದು ಮತ್ತು ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆಯನ್ನು ಮಾಡುವಂಥದ್ರಿಂದ ನೀವು ಸೂರ್ಯಗ್ರಹಣದಿಂದ ಮುಕ್ತಿಯನ್ನು ಅಥವಾ ಈ ಎಲ್ಲ ಪರಿಣಾಮಗಳಿಂದ ನೀವು ಪರಿಹಾರಗಳನ್ನು ಕಂಡುಕೊಳ್ಬಹುದಾಗುತ್ತೆ. ಹಾಗಾಗಿ 9ನೇ ಮನೆಯಲ್ಲಿ 6 ಗ್ರಹಗಳು ಸ್ಥಿತರಾಗಿರೋದ್ರಿಂದ ಹೆಚ್ಚಿನ ಅನುಕೂಲಗಳು ಮತ್ತು ಲಕ್ ಫ್ಯಾಕ್ಟ್ರು ಅನ್ನೋವಂಥದ್ದು ವರ್ಕ್ ಆಗ್ತದೆ. ಹಾಗಾಗಿ ಈ ಲಗ್ನದವರಿಗೆ ಯಾವುದೇ ರೀತಿಯ ಸಮಸ್ಯೆಗಳು ಇರೋದಿಲ್ಲ.